ನಾನು ಆಗಲೇ ಗೋಚಾರ ಹೇಗಿದೆ ಈ ತಿಂಗಳಂತ ಹೇಳಿದಾಗ ಬಹಳ ವಿಶೇಷವಾಗಿರ್ತಕ್ಕಂಥ ತಿಂಗಳಿನ ಕಾರಣಗಳನ್ನೆಲ್ಲ ಹೇಳಿದ್ದೇನೆ. ಅದು ಎಲ್ಲ ರಾಶಿಗಳ ಮೇಲೂ ಕೂಡ ಒಳ್ಳೆಯ ಪರಿಣಾಮವನ್ನೇ ಇರ್ತಕ್ಕಂತಹ ತಿಂಗಳು. ಮೇಷಾದಿ ದ್ವಾದಶ ರಾಶಿಗಳಲ್ಲಿ ಮೊದಲನೆಗೆ ಮೇಷರಾಶಿ. ಮೇಷರಾಶಿಗೆ ಆದಾಯ ವೃದ್ಧಿ, ಸಂಪತ್ತು ಪ್ರಾಪ್ತಿಯ ತಿಂಗಳು. ತೃತೀಯದಿಂದ ಚತುರ್ಥಕ್ಕೆ ಗುರು ಹೋಗುವ ಒಂದು ವಿಶೇಷ ಮತ್ತು ಅದು ಅಲ್ಪಕಾಲ ಒಂದೂವರೆ ತಿಂಗಳಷ್ಟು ಗುರು ಮುಂದೆ ಹೋಗಿ ಮತ್ತೆ ವಕ್ರಿಯಾಗಿ ಪುನಃ ಮಿಥುನ ರಾಶಿಗೆ ವರ್ಷಾಂತ್ಯದವರೆಗೂ ಬಂದು ಆಮೇಲೆ ಪುನಃ ಕರ್ಕ ರಾಶಿಗೆ ಉಚ್ಚದಲ್ಲಿ ಬರ್ತಾನೆ ಮುಂದಿನ ಯುಗಾದಿಗೆ ಕಳೆದ ನಂತರ. ಸೊ ಈ ಅಲ್ಪಕಾಲದಲ್ಲಿ ಮೇಷಾದಿ ಎಲ್ಲ ರಾಶಿಯವರು ಕೂಡ ವಿಶೇಷವಾಗಿರ್ತಕ್ಕಂತಹ ಒಂದು ಪರಿಣಾಮವನ್ನು ಅಥವಾ ಪ್ರತಿಫಲವನ್ನು ಪಡಿತೀರಿ. ಅದರಲ್ಲಿ ಮೇಷರಾಶಿಗೆ ವ್ಯಯದಲ್ಲಿ ಇರ್ತಕ್ಕಂಥ ಶನಿಯ ಕಾಟ ತುಂಬ ಇದೆ. ಯಾಕಂದರೆ ವ್ಯಯದಲ್ಲಿ ಶನಿ ಇದ್ರೇ ಅದೊಂದು ದೋಷ, ಅದೊಂದು ದರಿದ್ರ. ವ್ಯಯದಲ್ಲಿ ಶನಿ ಇರಬಾರ್ದು. ಜನ್ಮಕ್ಕೆ ಬಂದರೂ ಪರವಾಗಿಲ್ಲ, ಪಂಚಮದಲ್ಲೂ ಏನೋ ಒಂದು ಆಗ್ತದೆ, ಅಷ್ಟಮದಲ್ಲೂ ಏನೋ ಒಂದು, ವ್ಯಯದಲ್ಲಿ ಬಂದರೆ ಬಹಳ ಕಷ್ಟ ಆಗ್ತದೆ ಮನುಷ್ಯನಿಗೆ. ಮೇಷರಾಶಿಯವರಿಗೆ ಈಗ ವ್ಯಯದಲ್ಲಿ ಇರೋದು ಒಂದು ದೋಷ. ಅವನು ವಕ್ರಿ ಇದ್ದಾನೆ. ವಕ್ರೀಣಾಂ ಮಹಾವೀರ್ಯಸ್ತು ಪಾಪ್ಮಾನ್ ಪಾಪಫಲದಾಯಕ ಅಂತಂತ. ಅಂದರೆ ವಕ್ರಿ ಪಾಪಗ್ರಹರು ವಕ್ರಿ ಇದ್ದಾಗ ಅತ್ಯಂತ ಬಲಿಷ್ಠರಿರ್ತಾರೆ, ಮತ್ತು ಪಾಪ ಸಂಚಯವು ಜಾಸ್ತಿ ಆಗುತ್ತೆ ಅಂತ. ಹಾಗೆ ಸೊ ಎರಡೆರಡು ದೋಷವೂ ಇರ ಇದೆ. ಅದು ಕೂಡ ತಾತ್ಕಾಲಿಕವಾಗಿ ಗುರುವಿನ ಕರ್ಕರಾಶಿಗೆ ಬರೋದರಿಂದ ಈ ವಕ್ರಿ ಶನಿ ದೋಷ ಸ್ವಲ್ಪ ಕಡಿಮೆ ಆಗ್ತದೆ. ಯಾಕಂದರೆ ಗುರುವಿನ ದೃಷ್ಟಿ ಶನಿಯ ಮೇಲೆ ಬರ್ತದೆ, ಸ್ವಕ್ಷೇತ್ರದ ಮೇಲೆ. ಅದೊಂದು ಒಳ್ಳೆಯ ಫಲ. ಯಾವುದಾದರೂ ಕೌಟುಂಬಿಕವಾಗಿರ್ತಕ್ಕಂತಹ ವ್ಯಾಜಗಳು ಇದ್ದರೆ ಪರಿಹಾರ ಆಗ್ತದೆ. ಹಣಕಾಸು ಬರಬೇಕಾಗಿರ್ತಕ್ಕಂಥದ್ದು, ಯಾವುದೋ ಆಸ್ತಿ ವಿವಾದ ಇರಬಹುದು, ಯಾವುದೋ ಕೋರ್ಟ್ ಕೇಸ್ ಇರಬಹುದು, ಮಠಮಾನ್ಯದ ಸಂಬಂಧದಲ್ಲಿ, ದೇವಸ್ಥಾನದ ಸಂಬಂಧದಲ್ಲಿರ್ತಕ್ಕಂಥ ವ್ಯಾಜ್ಯಗಳಿರ್ಬೋದು, ನಮಗೆ ಗೊತ್ತಿಲ್ಲ. ಒಂದು ಒಂಬತ್ತನೇ ಮನೆ ಅಂತಂದರೆ ಅದು ಎಷ್ಟು ಅಂತಂದರೆ ಅಷ್ಟು ವಿಷಯಗಳಿಗೆ ಅದು ಫಲ ಬರ್ತದೆ. ಅಂದರೆ ನಮ್ಮ ಹಿಂದಿನವರ ವ್ಯಾಜಗಳು, ಅದು ವೈಯಕ್ತಿಕವೂ ಇರಬಹುದು, ಕೌಟುಂಬಿಕವೂ ಇರಬಹುದು, ದೇವಸ್ಥಾನ ಸಂಬಂಧದಲ್ಲಿ ಇರ್ತಕ್ಕಂಥ ಅಥವಾ ಅದನ್ನೆಲ್ಲ ನೋಡ್ಕೊಳ್ತಕ್ಕಂಥ ಅಡ್ಮಿನಿಸ್ಟ್ರೇಷನ್ ಕ ಏನೋ ವಿಭಾಗ ಏನಿದೆ ಸರ್ಕಾರದ್ದು, ಅದಕ್ಕೂ ಇರಬಹುದು. ಯಾವುದ್ಯಾವುದೋ ಸಮಸ್ಯೆಗಳಿರ್ಬೋದು, ಅಥವಾ ಕಾಶಿಯ ಏನೋ ಒಂದು ಸಮಸ್ಯೆ ಇರಬಹುದು, ಆ ಜ್ಞಾನವಾಪಿ ಮಂದಿರದ ಒಂದು ವಿಷಯ ಇರಬಹುದು. ಇದೆಲ್ಲವಕ್ಕೂ ಕೂಡ ಪಾಸಿಟಿವ್ ಪರಿಣಾಮ ತರ್ತಕ್ಕಂತಹ ತಿಂಗಳು. ಯಾಕಂದರೆ ಗುರು ಸ್ವಕ್ಷೇತ್ರವನ್ನು ನೋಡ್ತಕ್ಕಂಥದ್ದು, ಉಚ್ಚಕ್ಕೆ ಬರ್ತಕ್ಕಂಥದ್ದು, ಯಾವುದೋ ಒಂದು ನಮ್ಮ ಫೇವರಲ್ಲಿ ಒಂದು ಡಿಸಿಷನ್ ಬರಬಹುದು. ಈ ರೀತಿಯ ಫಲವನ್ನು ಕೂಡ ಮೇಷರಾಶಿಯ ಅನುಕೂಲದಂತೆ, ಗುರುವಿನ ಅನುಕೂಲದಂತೆ ಫಲ ಉಂಟು.
ಆಚರಣೆಗಳೇನು ಮಾಡಬೇಕು? ಶನಿಯ ಸಮಸ್ಯೆ ಹೇಳಿದ್ರಿ, ಶನಿಯಿಂದ ಒಂದಷ್ಟು ಸಮಸ್ಯೆಗಳಾಗತ್ತೆ ಅಂತ.
ಶನಿಯ ಒಂದು ವಿಚಾರ ಏನು ಅಂತಂದರೆ, ನಿತ್ಯವೂ ನರಸಿಂಹದೇವರ ಸ್ಮರಣೆಯನ್ನು ಮಾಡ್ತಾ ಇರಬೇಕು. ಅತ್ಯಂತ ಸುಲಭವಾಗಿರ್ತಕ್ಕಂತಹ ಒಂದು ಪರಿಹಾರ. ನಾನಾ ರೀತಿಯ ಪರಿಹಾರದಲ್ಲಿ ಭರ್ಜನಂ ಭವಬೀಜಾನಾಂ ಸರ್ಜನಂ ಸರ್ವಸಂಪದಾಂ ತರ್ಜನಂ ಯಮದೂತಾನಾಂ ನೃಹರೇರ್ ನಾಮಘರ್ಜನಂ ಅಂತಂತ ನರಸಿಂಹದೇವರ ಬರೀ ನಾಮಸ್ಮರಣೆಗೆ ಪುರಾಣದಲ್ಲಿ ಹೇಳಿರ್ತಕ್ಕಂಥದ್ದು. ಈ ರೀತಿಯ ಎಲ್ಲ ಗ್ರಹರಿಗೂ ಕೂಡ ಸವಿತೃ ನಾಮಕ ನರಸಿಂಹ ಅಂತಂತಾನೆ ವೇದಗಳಲ್ಲಿ ನರಸಿಂಹ ರೂಪವನ್ನು ಚಿಂತನೆ ಮಾಡಿರುವುದು. ಎಲ್ಲ ಗ್ರಹರ ಅಂತರ್ಯಾಮಿಯಾಗಿ ನರಸಿಂಹದೇವರನ್ನು ಹೇಳಿರುವುದು. ಹಾಗಾಗಿ ನರಸಿಂಹದೇವರ ನಾಮಸ್ಮರಣೆ, ನರಸ್
ಶ್ರೀಮತ್ ಪಯೋನಿಧಿಕೇತನ ಶ್ರೀ ಲಕ್ಷ್ಮೀ ನರಸಿಂಹ ಸ್ತೋತ್ರವನ್ನು ಓದ್ಬೋದಾ ಸರ್?
ಹೌದು ಹಾಂ ಹೌದು ನರಸಿಂಹ ಸ್ತೋತ್ರವನ್ನು ಓದುವುದು, ನರಸಿಂಹದೇವರ ದರ್ಶನವನ್ನು ಮಾಡುವುದು, ನರಸಿಂಹದೇವರ ನಾಮಸ್ಮರಣೆಯನ್ನು ಹೆಚ್ಚು ಮಾಡ್ತಾ ಇರ್ತಕ್ಕಂಥದ್ದು.
ಹ್ಮ್
ಈ ರೀತಿಯ ನರಸಿಂಹದೇವರ ಒಂದು ಆರಾಧನೆ ಅಥವಾ ನಾಮಸ್ಮರಣೆ ವಿಶೇಷವಾಗಿರ್ತಕ್ಕಂಥ ಗ್ರಹಾರಿಷ್ಟವನ್ನು ನಿವಾರಣೆ ಮಾಡಲಿಕ್ಕೆ ಸುಲಭವಾಗಿರ್ತಕ್ಕಂಥದ್ದು.
ಹ್ಮ್.
ಇನ್ನು ಗ್ರಹಶಾಂತಿಗಳುಂಟು. ಗ್ರಹ ಗ್ರಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದಾನಗಳನ್ನು ಮಾಡುವುದರಿಂದ ತೀರ್ಥಕ್ಷೇತ್ರಗಳಲ್ಲಿ ತೀರ್ಥ ಸ್ನಾನವನ್ನು, ಕ್ಷೇತ್ರ ದೇವರಿಗೆ ಅನ್ನದಾನ ಸೇವೆಯನ್ನು ಇತ್ಯಾದಿಗಳನ್ನು ಮಾಡುವುದರಿಂದಲೂ ಮತ್ತು ದೀನರಿಗೆ, ಬಡವರಿಗೆ, ದರಿದ್ರರಿಗೆ ಮತ್ತು ಅಪಂಗರಿಗೆ, ಅಂದರೆ ಕೈಕಾಲೆಲ್ಲ ದೋಷ ಇರ್ತಕ್ಕಂಥವರಿಗೆ, ಇಂಥವರಿಗೆ ಏನಾದರೂ ಒಂದು ದಾನ ಧರ್ಮವನ್ನು ಮಾಡುವುದು, ಇದೆಲ್ಲವೂ ಕೂಡ ಶನಿಯ ದೋಷ ಕಡಿಮೆ ಮಾಡ್ತಕ್ಕಂಥ ಅಥವಾ ಶನಿಯ ದೋಷ ಪರಿಹಾರಕ್ಕೆ ಹೇಳ್ತ ಹೇಳಿರ್ತಕ್ಕಂಥ ಇತರೆ ಮಾರ್ಗಗಳು.
ಇದು Asianet News Network ಪ್ರಸ್ತುತಿ.